ಹೇ ನಮಸ್ಕಾರ guys, welcome back to our Scary Mystery Kannada YouTube channel. ನಾನಿವತ್ತು ಬೊಂಬಾಟಾಗಿದ್ದೀನಿ, ನೀವತ್ತು ಚಿಂದಿಯಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮಗೆ ಒಂದು ಅನ್ಸಾಲ್ವ್ಡ್ ಮಿಸ್ಟ್ರಿ ಕೇಸ್ನ ಕಥೆ ಹೇಳೋದಕ್ಕೆ ಬಂದಿದ್ದೀನಿ. ಇದು ನಡೆದಿದ್ದು ನಮ್ಮ ಭಾರತದಲ್ಲೇ. ಹಾಗೆ ಇದೇ ಥರ ವೀಡಿಯೋಸ್ಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ನೀವು ಮಾಡೋ ಒಂದೊಂದು ಲೈಕಿಂದ ನನಗೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ಓಕೆ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಸೀದಾ ಕತೆ ಒಳಗೆ ಎಂಟ್ರಾಗೋಣ. Kuldhara village. ಈ kuldhara village ಕತೆ ಬಂದು ತುಂಬ ಹಳೆಯದು, ಇಂದಿನಿಂದ ಮುನ್ನೂರು ವರ್ಷ ಹಳೆಯದು. rajasthan ದ ಈ kuldhara village ಭಾರತದ ಎರಡನೇ ಅತಿ ದೊಡ್ಡ ಹಾಂಟೆಡ್ ಪ್ಲೇಸ್ ಆಗಿ ಹೆಸರು ಸಿಕ್ಕಿದೆ. ಆದರೆ ಅಲ್ಲಿನ ಮಿಸ್ಟ್ರಿ ಏನು, ಅಲ್ಲಿ ನಡೆದಂಥ ಸತ್ಯ ಘಟನೆ ಏನು, ಆ ಊರಿನ ಹೆಸರು ಕೇಳಿದ್ರೆ ಜನ ಯಾಕೆ ಭಯ ಬೀಳ್ತಾರೆ ಅಂತ ನಾನು ನಿಮಗೆ ಇವತ್ತು ಹೇಳ್ತೀನಿ. ನಾನು ಮುಂಚೆನೇ ಹೇಳ್ದಂಗೆ ಈ ವಿಲೇಜ್ ಕತೆ ಬಂದು ಮುನ್ನೂರು ವರ್ಷದ ಹಳೆಯದು. kuldhara ವಿಲೇಜ್ಗೆ ಯಾವುದೇ ರಾಜ ಕೂಡ ಇರಲಿಲ್ಲ. kuldhara ವಿಲೇಜ್ನ ರಾಜ ಒಂದು ಯುದ್ಧದಲ್ಲಿ ಸತ್ತೋಗಿರ್ತಾನೆ. ಹಾಗೆ ರಾಜನ ಮಗ ತುಂಬ ಚಿಕ್ಕವನಾಗಿರ್ತಾನೆ. ಅದರಿಂದ ಆ ರಾಜ್ಯದ ಮಂತ್ರಿನೇ ಅಲ್ಲಿನ ರಾಜ್ಯನ ಆಡಳಿತ ಮಾಡ್ತಾ ಇರ್ತಾನೆ. ಆಗಿನ ಮಂತ್ರಿ ಸಲೀಂ ಸಿಂಗ್ ರಾಜ್ಯನ ನಿಭಾಯಿಸ್ತಿದ್ದ. kuldhara ವಿಲೇಜ್ನಲ್ಲಿ ಸುಮಾರು ಎಂಬತ್ತೈದಕ್ಕಿಂತ ಜಾಸ್ತಿ ಪಾಲಿವಾಲ್ ಬ್ರಾಹ್ಮಣರ ಕುಟುಂಬ ಇತ್ತು. ಆ ಊರಿನಲ್ಲಿ ಸುಮಾರು ಒಂದೂವರೆ ಸಾವಿರ ಜನ ಪಾಲಿವಾಲ್ ಬ್ರಾಹ್ಮಣರು ವಾಸ ಮಾಡ್ತಿರ್ತಾರೆ. ಹಾಗೆ ಮಂತ್ರಿ ಸಲೀಂ ಸಿಂಗ್ ಆ ಊರಿನ ಒಂದು ಹುಡುಗಿನ ಪ್ರೀತಿಸ್ತಾ ಇರ್ತಾನೆ. ಆ ಹುಡುಗಿಗೆ ಇಷ್ಟ ಇಲ್ಲದೆ ಇದ್ದರೂ ಹಠದಿಂದ ಅವಳನ್ನ ಮದುವೆ ಆಗಬೇಕು ಅಂತ ಅಂದ್ಕೊಂಡಿರ್ತಾನೆ. ಆ ವಿಷಯ ಪಾಲಿವಾಲ್ ಬ್ರಾಹ್ಮಿನ್ಸ್ಗೆ ಚೂರು ಇಷ್ಟ ಇರಲ್ಲ. ಅದಕ್ಕೆ ಸಲೀಂ ಸಿಂಗ್ಗೆ ಅವರು ವಾರ್ನಿಂಗ್ ಮಾಡಿರ್ತಾರೆ. ಇದರಿಂದ ಅವನಿಗೆ ತುಂಬಾ ಬೇಜಾರಾಗಿರುತ್ತೆ. ಸ್ವಲ್ಪ ದಿವಸದ ನಂತರ ಮಂತ್ರಿ ಸಲೀಂ ಸಿಂಗ್ ಆ ಊರಿನ ಜನಕ್ಕೆ ಧಮಕಿ ಹಾಕೋದಕ್ಕೆ ಶುರು ಮಾಡ್ತಾನೆ. ಹಾಗೆ ಟ್ಯಾಕ್ಸ್ಗಳನ್ನ ಜಾಸ್ತಿ ಮಾಡ್ತಾ ಹೋಗ್ತಾನೆ. ಹಾಗೆ ಆ ಊರಿನ ಯಾವ ವ್ಯಕ್ತಿನೂ ನೆಮ್ಮದಿಯಿಂದ ಬದುಕೋದಕ್ಕೆ ಅವನು ಬಿಡ್ತಾ ಇರಲ್ಲ. ಅದರಿಂದ ಬೇಜಾರಾದ ಪಾಲಿವಾಲ್ ಬ್ರಾಹ್ಮಿನ್ಸ್ ರಾತ್ರೋರಾತ್ರಿ ಊರು ಬಿಟ್ಟು ಹೋಗೋಣ ಅಂತ ಡಿಸೈಡ್ ಮಾಡ್ತಾರೆ. ಆದರೆ ಒಂದೂವರೆ ಸಾವಿರ ಜನ ಹೇಗೆ ಹೋಗೋದು ಅನ್ನೋದೇ ಒಂದು ಪ್ರಶ್ನೆ ಆಗಿರುತ್ತೆ. ಯಾಕಂದರೆ ಆ ಕಾಲದಲ್ಲಿ ಹೋಗೋದಕ್ಕೆ ಯಾವುದೇ ಫೆಸಿಲಿಟೀಸ್ ಇರಲ್ಲ. ಆದರೆ ಅಲ್ಲಿ ಒಂದು ಮಿಸ್ಟೀರಿಯಸ್ ಘಟನೆ ನಡೆಯುತ್ತೆ. ಏನಂದರೆ ಕುಲ್ಧಾರದ ಪಾಲಿವಾಲ್ ಬ್ರಾಹ್ಮಿನ್ಸ್ ರಾತ್ರೋರಾತ್ರಿ ಮಾಯ ಆಗೋಗಿರ್ತಾರೆ. ಅದ್ರ ಬಗ್ಗೆ ಯಾರಿಗೂ ಗೊತ್ತಿರಲ್ಲ ಅವ್ರು ಎಲ್ಲಿಗೋದ್ರು, ಹಾಗೆ ಅಷ್ಟೊಂದು ಜನ ಹೆಂಗೋದ್ರು ಅಂತ.
ಆ ಘಟನೆ ನಡೆದ ಇವತ್ತಿಗೂ ಇದೊಂದು ಅನ್ಸಾಲ್ವ್ಡ್ ಮಿಸ್ಟ್ರಿಯಾಗಿ ಉಳಿದಿದೆ. ಹಾಗೆ ಈಗೂ ನಂಬ್ತಾರೆ, ಆ ಊರಿನ ವಯಸ್ಸಾದ ವ್ಯಕ್ತಿಗಳು ಆ ಊರು ಬಿಟ್ಟು ಹೋಗೋಕ್ಕಾಗಲಿಲ್ಲ, ಅದಕ್ಕೆ ಅವರೆಲ್ಲ ಸೂಸೈಡ್ ಮಾಡಿಕೊಂಡು ಸತ್ತೋದ್ರು ಅಂತ. ಅದರಿಂದ ಅವರ ಆತ್ಮಕ್ಕೆ ಶಾಂತಿ ಸಿಗದೆ ಅಲ್ಲೇ ಸುತ್ತಾಡ್ತಾ ಇದ್ದಾರೆ ಅಂತ ನಂಬ್ತಾರೆ. ಹಾಗೆ ಊರಿನ ಜನ ಊರಿಗೆ ಒಂದು ಶಾಪ ಕೊಟ್ಟಿರ್ತಾರೆ, ನಾವು ಹೇಗೆ ಈ ಊರನ್ನ ಬಿಟ್ಟು ಹೋಗ್ತಿದ್ದೀವಿ ಹಾಗೆ ಇಲ್ಲಿ ಯಾರೂ ಇರೋದಕ್ಕೆ ಆಗಬಾರ್ದು ಅಂತ. ಇದೇ ಕಾರಣದಿಂದ ಇವತ್ತು ಆ ಊರಲ್ಲಿ ಒಂದು ಫ್ಯಾಮಿಲಿ ಕೂಡ ಇಲ್ಲ. ಪೂರ್ತಿ kuldhara village ಖಾಲಿನೇ ಇದೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಕತೆ. ಮತ್ತೆ ಇನ್ನೊಂದು ಕತೆ ತೊಗೊಂಡು ಮತ್ತೆ ಬರ್ತೀನಿ. ಅಲ್ಲಿ ತನಕ ಗುಡ್ ಬಾಯ್.